ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಸೋಮವಾರ ಬೆಳಗ್ಗೆ 7 ಗಂಟೆಗೆ ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಬೆಳಗಾಗಿ ತುಂಬ ಹೊತ್ತಾಯಿತು. ನಂದು ಬಿಸಿ ನೀರು ಕುಡಿದು ಎಕ್ಸಸೈಸ್ ಎಲ್ಲ ಮಾಡಿ, ನಂತರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆಗೆ ಹೂವೆಲ್ಲ ಕಿತ್ಕೊಂಡು ಬಂದು ಸುಮಾರಿಷ್ಟು ಕೆಲಸಗಳೆಲ್ಲ ಆಯಿತು. ಹಾಗೆಯೇ ಅವರೆಕಾಳು ಉಪ್ಪಿಟ್ಟು ಕೂಡ ಮಾಡ್ತಾಯಿದ್ದೀನಿ ತಿಂಡಿಗೆ. ಈಗ ಮೊದಲು ಆರುಷಿಗೆ ಬಾಕ್ಸ್ ರೆಡಿ ಮಾಡಿಬಿಡ್ತೀನಿ, ಯಾಕಂತಂದರೆ ಅವಳಿಗೆ ಸ್ಕೂಲಿಗೆ ಲೇಟ್ ಆಗಿಬಿಡುತ್ತೆ ಆಮೇಲೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಮಿಕ್ಸಿ ಜಾರಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಲವಂಗ, ಚಕ್ಕೆ, ಕಲ್ಲು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮಸಾಲೆ ಜಾಸ್ತಿ ಬೇಡ ಅಂತೇಳಿ ಒಂದು ಚಿಕ್ಕ ಚಿಕ್ಕ ಚೂರು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟಿದ್ದನ್ನ ನುಣ್ಣಗೆ ರುಬ್ಕೊಂಬಿಡೋಣ. ಪಲಾವ್ ಮಾಡೋದಕ್ಕೆ ನಾನಿಲ್ಲಿ ಬಾಸುಮತಿ ರೈಸ್ ಮತ್ತು ಊಟದ ಅಕ್ಕಿ ಎರಡೂ ಕೂಡ ಸೇರಿಸ್ಕೊಳ್ತೀನಿ, ಅರ್ಧ ಅರ್ಧದಷ್ಟು. ಎರಡು ಮಿಕ್ಸ್ ಮಾಡಿಕೊಂಡು ಮಾಡ್ತೀನಿ ನಾನು. ಮೊದಲು ಅಕ್ಕಿನ ಕ್ಲೀನಾಗಿ ತೊಳ್ಕೊಂಬಿಡೋಣ. ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಕೊಳ್ತೀನಿ. ಹಾಗೆ 2 ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ತೀನಿ. ಇವಾಗ ಎಣ್ಣೆ ತುಪ್ಪ ಎರಡು ಬಿಸಿಯಾಗಿದೆ. ಇದಕ್ಕೆ ಸೋಂಪು, ಏಲಕ್ಕಿ, ಚಕ್ಕೆ, ಲವಂಗ, ಹಾಗೆ ಕಾಡೇಲಕ್ಕಿ, ಕಲುವು, ಚಕ್ರ ಮೊಗ್ಗು ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿ ಕೂಡ ಹಾಕ್ಕೊಳ್ಳೋಣ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೆ ಇದನ್ನು ನಾವು ಹುರ್ಕೊಳ್ಳೋಣ ಚೆನ್ನಾಗಿ. ಕಂದು ಬಣ್ಣಕ್ಕೆ ತಿರುಗಬೇಕು, ಅಲ್ಲಿವರೆಗೆ ಇದನ್ನು ಹುರ್ಕೊಳ್ಳೋಣ. ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಈಗ ಮಸಾಲೆನ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಇದನ್ನು ಈ ರೀತಿ ಕೈ ಆಡಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಎಲ್ಲ ತರಕಾರಿನ ಸೇರಿಸ್ಕೊಳ್ತೀನಿ, ಬಟಾಣಿ ಎಲ್ಲವನ್ನು ಸೇರಿಸ್ಕೊಳ್ಳೋಣ. ಆಲೂಗಡ್ಡೆ, ಹಾಗೆ ಕೊನೆಯಲ್ಲಿ ಅಕ್ಕಿ ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರ್ ತೊಳೆದಂಥ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು. ಇಲ್ಲಿ ಸ್ವಲ್ಪ ನಿಂಬು ರಸ. ಮಕ್ಕಳಿಗೆ ಬಾಕ್ಸಿಗೆ ತೊಗೊಂಡು ಹೋಗೋದಕ್ಕೆ ಸ್ಕೂಲಿಗೆ ಪಲಾವ್ ಮಾಡಿದ್ದೆ. ತಿಂಡಿಗೆ ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಬನ್ಸಿ ರವೆ ಹಾಕ್ಬಿಟ್ಟು ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಅವರೆಕಾಳು ಉಪ್ಪಿಟ್ಟು ರೆಡಿ ಇದೆ. ಸ್ವಲ್ಪ ಆರಿದ ಮೇಲೆ ಒಳ್ಳೆ ಉದುರು ಉದುರಾಗಿ ಬರುತ್ತೆ ನೋಡಿ. ಒಳ್ಳೆ ಉದುರು ಉದುರು ಪಲಾವ್ ರೆಡಿಯಾಗಿದೆ. ಬಾಕ್ಸಿಗೆಲ್ಲ ಸಖತ್ತಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟಕ್ಕೆ ತಿನ್ಬೋದು ಅಥವಾ ಬೆಳಗ್ಗೆ ತಿನ್ನುವವರು ಬೆಳಗ್ಗೆಗೂ ತಿನ್ಬೋದು. ಮಾಡೋದು ಕೂಡ ತುಂಬ ಸುಲಭ ಇದನ್ನು. ನೋಡಿ, ಈ ರೀತಿಯಾಗಿ ಉಪ್ಪಿಟ್ಟು ಮಾಡಿಕೊಂಡ್ರೆ ಯಾರು ಕೂಡ ಉಪ್ಪಿಟ್ಟು ತಿನ್ನಲ್ಲ ಅಂತ ಹೇಳಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಇಲ್ಲ ಅಂದರೆ ಉಪ್ಪಿಟ್ಟು ತಿನ್ನೋಕ್ಕೆ ಮಕ್ಕಳೆಲ್ಲ ಸ್ವಲ್ಪ ಮುಖ ತಿರ್ಸ್ಕೊಂಡು ಹೋಗ್ಬಿಡ್ತಾರೆ, ಮೂಗು ಮುರಿತಾ ಇರ್ತಾರೆ, ಉಪ್ಪಿಟ್ಟ ಬೇಡ ಉಪ್ಪಿಟ್ಟ ಬೇಡ ಅಂತೇಳಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ಮಕ್ಕಳು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಅವರೆಕಾಳು ಉಪ್ಪಿಟ್ಟು ನೋಡಿ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತೇಳಿ. ಈ ಥರ ಉದುರುದ್ರಾಗಿ ಬಂದರೆ ತಿನ್ನೋಕ್ಕೂ ಒಳ್ಳೆ ಚೆನ್ನಾಗಾಗತ್ತೆ. ತಿನ್ನೋರು ಕೂಡ ಇಷ್ಟಪಟ್ಕೊಂಡು ತಿಂತಾರೆ ಉಪ್ಪಿಟ್ಟು ಈ ರೀತಿ ಉದುರುದ್ರಾಗಿದ್ದರೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ.
ಮಧ್ಯಾಹ್ನ ಊಟಕ್ಕೆ ನಾನು ಸೌತೆಕಾಯಿ ಸಿಪ್ಪೆ ಚಟ್ನಿ ಮಾಡಿದ್ದೆ. ಹಾಗೆ ಸೌತೆಕಾಯಿ ಹಸಿ ಬೀನ್ಸಿನ ಪಲ್ಯ, ಗುಳಂಬಾತ್, ಬೆಂಡೆಕಾಯಿ ಸಾಸಿವೆ, ಹಾಗೆ ಸಾಂಬಾರು ಮಾಡಿದ್ದೆ ಮಂಗಳೂರು ಸೌತೆಕಾಯಿದು. ಸೌತೆಕಾಯಿ ಸಿಪ್ಪೆ ಚಟ್ನಿ ಅಂತೂ ಸಖತ್ತಾಗತ್ತೆ. ಅದರ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಆಲ್ರೆಡಿ ನಾನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೆ. ಗುಳಂಬಾತ್ ಕೂಡ ತುಂಬ ಚೆನ್ನಾಗಿರುತ್ತದು, ಒಂಥರ ಕೇಸರಿ ಬಾತಿನ ತಮ್ಮ ಅಂತ ಹೇಳ್ಬೋದು.
ಚಟ್ನಿ ಪುಡಿ ಮಾಡಿದ್ಯಾ ಅಪ್ಪನ ಬರ್ಡೇಗೆ?
ಚಟ್ನಿ ಪುಡಿ ರೆಡಿ ಆಗ್ತಾ ಇತ್ತು.
ಬೇಗ ಮಾಡು, ಜಾಸ್ತಿ ಲೇಟ್ ಆಗ್ತು.
ಅಪ್ಪನ ಚಟ್ನಿ ಪುಡಿ ಅಂತ ಕಡೆ ಹುಟ್ಟುಹಬ್ಬಕ್ಕೆಲ್ಲ.
ಕೇಕ್ ಹಾಕೊಂಡೆ ಕೇಕಿಗೆ.
ಅಪ್ಪ ಇದನ್ನೇ ಗಿಫ್ಟಾಗಿ ಕೊಡೋಳಿದ್ ನಾನು. ಅಪ್ಪಂಗೆ ಚಟ್ನಿ ಪುಡಿನೇ ಗಿಫ್ಟ್ ಕೊಡೋಳು ಎಷ್ಟೆಲ್ಲ ದಿವಸದಿಂದ ಹೇಳ್ತಿದ್ದೆ. ಚಟ್ನಿ ಪುಡಿ ಮಾಡ್ತೆ ಮಾಡ್ತೆ ಅಂತ ಒಂದು 15 ದಿವಸ ಆಗಿತ್ತು. ನಾನು ಕಾಗೆ ಹಾರಿಸ್ತಾನೇ ಇದ್ದೆ, ಇವತ್ತು ಮಾಡ್ತೆ ನಾಳೆ ಮಾಡ್ತೆ ಅಂತ ಮಾಡೇ ಇರಲಿಲ್ಲ. ಯಾಕೆಂದ್ರೆ ನಮಗೆ ಟೈಮು ಇರಲಿಲ್ಲ. ಬೆಕ್ಕಿನ ಮರಿಗಳನ್ನ ಸಾಕೊಂಡಿದೀವಲ್ಲ, ತುಂಬ ಇದೆಯಲ್ಲ, ಗಲೀಜು ಮಾಡ್ತಾನೆ ಇರುತ್ತೆ. ಅದನ್ನ ಕ್ಲೀನ್ ಮಾಡೋದಕ್ಕೆ ಸರಿಯಾಗ್ಬಿಡುತ್ತೆ, ಹೊಸ ಕೆಲಸ ಮಾಡೋಕ್ಕಂತೂ ಆಗ್ತಿರ್ಲಿಲ್ಲ. ಅದಕ್ಕೆ ಪ್ರತಿದಿನ ಕೇಳೋರು ಅವರು, ಚಟ್ನಿ ಪುಡಿ ಮಾಡಿಕೊಡು, ಚಟ್ನಿ ಪುಡಿ ಮಾಡಿಕೊಡು ಅಂತೇಳಿ. ಹಾಗೆ ನಾನು ಮಾಡ್ತಾನೆ ಇರಲಿಲ್ಲ, ಸುಮ್ಮನೆ ಕಾಗೆ ಹಾರಿಸಿದೆ, ಇವತ್ತು ಮಾಡ್ತೆ ನಾಳೆ ಮಾಡ್ತೆ ಅಂತೇಳಿ. ಅದಕ್ಕೆ ಇವತ್ತು ಹೇಳ್ತಾ ನಿನ್ನ ಒಂದು ವಾರದಿಂದ ಹೇಳ್ತಿದ್ದಾರೆ, ನನಗೆ ಬರ್ಡೇಗಾದ್ರೂ ಮಾಡಿಕೊಡ್ತೀಯಾ ಚಟ್ನಿ ಪುಡಿಯ ಅಂತೇಳಿ. ಅದಕ್ಕೆ ಇವತ್ತು ಮಾಡ್ತಾ ಇದ್ದೀನಿ. ಬೇರೆ ಏನೂ ಕೊಡೋದು ಬೇಡ, ಚಟ್ನಿ ಪುಡಿ ಮಾಡಿಕೊಟ್ಬಿಡು ಅಂತ ಹೇಳ್ತಾ ಇದ್ರು. ಹಾಗೆಯೇ ಹಾಗೆ ಗುಳಂಬಾತ್ ಮಾಡಿಕೊಡು ಅಂತ ಹೇಳ್ತಾ ಇದ್ರು. ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ಗುಳಂಬಾತ್ ಮಾಡಿದ್ದೆ. ಈಗ ಬೇಗ ಬೇಗ ಚಟ್ನಿ ಪುಡಿ ಮಾಡಿ ಆರುಷಿನ ಡಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಡಾನ್ಸ್ ಕ್ಲಾಸಿಂದ ಬಂದ ಮೇಲೆ ಕೇಕ್ ಕಟಿಂಗ್ ಮಾಡಬೇಕು, ನಂತರ ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ಹೋಟೆಲಿಗೆ ಹೋಗ್ಬೇಕೆಲ್ಲ ಅಂದ್ಕೊಂಡಿದ್ದೀವಿ. ಮಾವು ಬಂದಿದ್ದಾರೆ, ಅವರು ಬೆಳಗ್ಗೆನೇ ಆಚೆ ಹೋದವರು ಇನ್ನೂ ಮನೆಗೆ ಬಂದಿಲ್ಲ. ಅವ್ರು ಬಂದಮೇಲೆ ಆಚೆ ಹೋಗೋದು. ನಿನ್ನೆ ನಮಗೆಲ್ಲ ನೋಡಿ ರಿಟರ್ನ್ ಗಿಫ್ಟ್ ಕೊಡಿಸಿದ್ದಾರೆ. ನಾನು ಅವ್ರಿಗೆ ಡ್ರೆಸ್ ಕೊಡ್ಸೋಣ ಅಂತ ಕರ್ಕೊಂಡು ಹೋಗಿದ್ದೆ, ಹೋಗುವ ಹೋಗುವ ಅಂತೇಳಿ ಅವ್ರನ್ನೇ ಜೊತೆ ಕರ್ಕೊಂಡು ಹೋಗಿದ್ದೆ, ಯಾಕೆಂದ್ರೆ ಅವ್ರಿಗೆ ಇಷ್ಟ ಆಗೋದೇ ಕೊಡಿಸುವ ಅಂತೇಳಿ. ಆಮೇಲೆ ಅವರು ನಮಗೆ ಮಕ್ಕಳಿಗೆ, ನನಗೆ ಮಕ್ಕಳಿಗೆ ಎಲ್ಲ ಕೊಡಿಸಿದ್ರು ಡ್ರೆಸ್ನ. ನಮ್ಮನೆಯಲ್ಲಿ ಹೆಂಗಿರತ್ತೆ ಅಂದರೆ, ಯಾರ್ದಾರು ಒಬ್ಬರು ಬರ್ಡೇಗೆ ಗಿಫ್ಟ್ ತರೋದಕ್ಕೆ ಅಂತ ಹೋಗೋದು, ಆಮೇಲೆ ಎಲ್ಲರಿಗೂ ರಿಟರ್ನ್ ಗಿಫ್ಟ್ ಕೂಡ ಆಗೋಗಿರುತ್ತೆ. ಸಾಲಲ್ಲಿ ನಮ್ಮದು 4 ಜನರದ್ದು ಬಂದಿದೆ. ಫಸ್ಟ್ ಅವ್ರದ್ದು, ಸೆಕೆಂಡ್ ನಂದು, ನಂತರ ಖುಷಿದು, ಆಮೇಲೆ ಆರುಷಿದು. ತೆಗೆಡ ತೆಗೆಡ ಈಗ ತೆಗೆಡ. ನೋಡಿ ಎಷ್ಟು ದೊಡ್ಡ ದೊಡ್ಡ ಚಾಕ್ಲೇಟ್ ತೊಗೊಂಡು ಬಂದಿದ್ದಾರೆ ನಮ್ಮ 3 ಜನರಿಗೆ, ನನಗೆ ಮತ್ತು ಖುಷಿಗೆ ಆರುಷಿಗೆ. ಇವತ್ತು ಚಾಕ್ಲೇಟ್ಸ್ ಡೇ ಇವತ್ತು. ಬೇಡ ಹೆಚ್ಚು ಕಡಿಮೆ ಆಗುತ್ತೆ.
ವ್ಯಾಲೆಂಟೈನ್ಸ್ ಡೇಗಿಂತ ಮುಂಚೆ ಒನ್ ವೀಕ್ ಬೇರೆ ಬೇರೆ ಡೇಗಳಿರುತ್ತಲ್ಲ, ಇವತ್ತು ಚಾಕ್ಲೇಟ್ಸ್ ಡೇ, ಅದಕ್ಕೆ ಚಾಕ್ಲೇಟ್ ಕೂಡ ಬಂದಿದೆ ಮನೆಗೆ. ಹ್ಞೂ ಹ್ಞೂ ಯಾವುದು ಓಪನ್ ಮಾಡಿ ಈಗ ಕಡೆಗೆ. ಈಗ ನೀನು ಅದೆಲ್ಲ ತಿಂತಾರೆ, ಡ್ಯಾನ್ಸ್ ಕ್ಲಾಸಿಗೆ ಲೇಟ್ ಆಗ್ತದೆ.
ನೀನ್ ಲೇಟ್ ಮಾಡ್ತಿದ್ದೆ.
ಇಲ್ಲ, ನಾನು ಲೇಟ್ ಮಾಡ್ತಾ ಇಲ್ಲ.
ಮಾಡ್ತಿದ್ದೆ.
ಇಲ್ಲಪ್ಪ. ಎಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಜೀರಿಗೆ, ಶೇಂಗಾ, ಕರಿಬೇವು. ಹಾಂ, ವಾಚ್ ತಗೊಂಡು ಬಂದಿಲ್ಲ ನಂಗೆ.
ಟೈಮ್ ಆತು ಅಂದೆ.
ನೆನಪಿಲ್ಲ ನನಗೆ ವಾಚಿಗೆ.
<laughs> ವಾಚ್ ಎಲ್ಲ ಟೈಮ್ ಆತು ಅಂದದು.
ನೀನೇನೋ ಆಚೆ ಹೋಗಿ ಬಂದಿದ್ವಿ, ಇವತ್ತು ಹೋಗ್ತಾ ಇದ್ದೀವಿ. ಬಾಹುಕ್ ರೆಡಿ ಅಂತ ಫಸ್ಟ್.
ರೆಡಿ ಆಯ್ತು.
ಫೋಟೋ ಹೊಡಿವು. ನಾವುಗಳು ಖುಷಿಗಾಗಿ ಮಾಡ್ಕೊಂಬಪ್ಪ. ನಿನ್ ಸೊಂತಿಗೆ ಯಾವಾಗಲೂ ಅಪ್ಪ ಹಿಂಗೆಲ್ಲ ಕೇಕ್ ಕಟ್ ಮಾಡೋದೇ ಇಲ್ಲಡ. ಅಪ್ಪ ನಿನ್ ಸೊಂತಿಗೆ ಯಾವಾಗಲೂ ಕೇಕ್ ಕಟ್ ಮಾಡ್ಕೊಳ್ಳೋದೇ ಇಲ್ಲ. ಅಪ್ಪಂಗೆ ಫುಲ್ ಖುಷಿ ಇವತ್ತು. ಅಪ್ಪಂಗೊಳ್ಳೆ ಸಣ್ಣ ಹುಡುಗ ಕೂತಂಗೆ ಕಾಣಿಸ್ತಾ ಅಪ್ಪ ಅಜ್ಜ.
ಮಾವನೇ ಅಂತ.
ಅದು ಆಯುಷ್ ಸೂಕ್ತ ಹೇಳ, ಆಯುಷ್ ಸೂಕ್ತ ಹೇಳಿ.
ಈಗ ಮಾವ ಹೇಳ್ತಾರೆ.
ಹೆಂಗೆ ಗೊತ್ತಿಲ್ಲ.
ಕೂತ್ಕೊಳ್ಳಿ. ಅಪ್ಪಂದು ಅಜ್ಜಂದು ಒಂದು ಸಪ್ರೇಟ್ ಫೋಟೋ ತೆಗಿರೋದು.
Happy birthday.
Start ಆಗಿದೆ. ಇದು ಹಚ್ಚು, ಇದು ಸಾಂಗ್ ಬರ್ತಿರಲಿ. ಹಾಂ, ನೀವು ಯಾವ್ದು ಇದ್ರಲ್ಲಿ ಹಚ್ಕೊಂಡಿದ್ದೀನಿ? ನನ್ನ ಮೇಲೆ song. Okay, start. Happy birthday to you, happy birthday to you, happy birthday to dear ಅಪ್ಪ, happy birthday to you. May God bless you, may God bless you.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೋಸ್ತುತೆ. ಶಾಂತಾಕಾರಂ ಭುಜಗಶಯನಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ.
ನನ್ನ ಮೇಲೆ ಸಾಂಗ್ ಬಂತು. Okay, start. Happy birthday to you, happy birthday to you, happy birthday to dear ಅಪ್ಪ, happy birthday to you. May God bless you, may God bless you.
ಶರಣ್ಯೇ ತ್ರ್ಯಂಬಕೆ
Happy birthday to you.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲಂ ಭೋಗಂ ಸರ್ವಲೋಕೈಕನಾಥಂ ಸೌರಾಷ್ಟ್ರೇ ಸೋಮನಾಥಂ ಚ ಶ್ರೀಶೈಲೆ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲಮೋಂಕಾರಮಮಲೇಶ್ವರಂ ಪರಳ್ಯಾಂ ವೈದ್ಯನಾಥಂ ಚ ಢಾಕಿನ್ಯಾಂ ಭೀಮಶಂಕರಂ ಸೇತುಬಂಧೇ ತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಣಸ್ಯಾಂ ತು ವಿಶ್ವೇಶಂ ತ್ರ್ಯಂಬಕಂ ಗೌತಮೇ
ಕಟ್ ಮಾಡಿದೆ.
ಕೇದಾರಂ ಶಿವಾಲಯೇ.
ಅಗಲ ಮಾಡು.
ನಮೋ ಗೌರೀಶಾಯ ಸ್ಫಟಿಕಧವಲಾಂಗಾಯ ಚ ನಮೋ ನಮಃ ಶ್ರೀಕಂಠಾಯ ಕ್ಷಪಿತಪ್ರವೈದ್ಯಾಯ ಚ ನಮಃ. ನಮೋ ಭೂತೇಶಾಯ ಸ್ತುತ ವಿವಿಧಭೂತಾಯ ಚ ನಮೋ ನಮಃ ಪಾಲಾಕ್ಷಾಯ
ಅರ್ಧ ಅರ್ಧ ತಿನ್ನು. ಇನ್ನೊಂದು ಅರ್ಧ. ಇನ್ನೊಂದು ಅರ್ಧ ತಿನ್ನು. ಇದು ನಾನು
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ನೀನು ತಿನ್ಸು.
ಸರಿ. ಓಕೆ, ಬಂದ್ ಮಾಡು.
ತಗೋ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ನೀನು ತಿನ್ಸು.
ಸರಿ.
ಇದು ಆಫ್ ಆದ್ಮೇಲೆ ಈ ಥರ ನೋಡಿ ಸಾಂಗ್ ಬರ್ತಾ ಇರುತ್ತೆ, ಬರ್ಡೇ ಸಾಂಗ್.
ಅದ್ರೊಳಗೆಲ್ಲ.
ಇದು ಮುಗೀತು ಅಂತ.
ಆರ್ಷಿ ಒಂದು ಗ್ರೀಟಿಂಗ್ ಮಾಡಿದಾಗ ಕೊಡು.
ಹಾಂ, thank you.
ಎರಡು ಕೈಲಿ ಕೊಡು ಆರುಷ್, ಕೈ ತೊಳ್ಕೊಂಡಿದ್ದಿಲ್ಲ. ನಿಂತ್ಕೋ ನಿಂತ್ಕೋ, ಫೋಟೋ ತೆಕ್ಕೋ.
ನೀನು ಹಾಕು ಹಾಕು ಹಾಕು. ಹಾಕು. ಅಂದ್ರೆ ನೀ ಹಾರ ಹಾಕು, ನೀ ಹಾಕು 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 ಹಾರ ಹಾಕು.
ಬೇರೆ.
ಫೋಟೋ ಹೊಡಿ.
ಅವ್ನು ನಾಚ್ಕೊಂಡಂತದ್ದು. ನಿಂತ್ಕೋ.
ಹಾ, ಹಾ. ಬರ ಪುಟ್ಟು ಬರ ಪುಟ್ಟಿಲ್ ಬರ ಏನಾದ್ರು ಬರ.
ಹೋಗು. ಇದು ನನ್ನ ಗಿಫ್ಟ್. ಹೆಂಗಿತ್ತಪ್ಪ ಗಿಫ್ಟ್?
ಚಲೋ ಇತ್ತು.
ಇದು ನನ್ನ ಗಿಫ್ಟ್, ಇದು ಅಂಗಿ, ಅಂಗಿ ಮಾತ್ರ.
ಚಲೋ ಇತ್ತು.
ಇಲ್ಲಿ ಆರುಷಿ ಸ್ಟಾರ್ಟ್.
ಅಂದ್ರೆ ವಿಶ್ ಮಾಡಿದ್ದು ಧಾರವಾಡ ಪೇಟೆ ಕೊಟ್ಟಿದ್ದೆ.
Wish happy birthday.
Thank you.
ಪೂರ್ವಾಭದ್ರನಕ್ಷತ್ರೆ ಕುಂಭರಾಶು ಜಾತಸ್ಯ ಮಂಜುನಾಥ ಶರ್ಮಣಃ.
ಇವಾಗ ದೇವಸ್ಥಾನದಿಂದ ನಾವು ಹೋಟೆಲ್ ಕಡೆಗೆ ಹೊರಟ್ವಿ. ಜಯನಗರಕ್ಕೆ ಹೋಗ್ತಾ ಇದ್ದೀವಿ ಜೋಳದ ರೊಟ್ಟಿ ಊಟ ಮಾಡೋದಕ್ಕೆ ಅಂತೇಳಿ. ಅಕ್ಕನ ಫ್ಯಾಮಿಲಿ ಕೂಡ ಕರೆದಿದ್ದೀವಿ, ಅವರು ಬರ್ತಾ ಇದ್ದಾರೆ. ಈಗ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದಾಯಿತು. ಬನ್ನಿ ಹೋಗೋಣ ಹೋಟೆಲ್ ಕಡೆಗೆ. ಇವತ್ತು ನಾವು ಬಂದಿರೋ ಗಣೇಶ ದೇವಸ್ಥಾನವನ್ನು ಆಲ್ರೆಡಿ ನಾನು ತೋರಿಸಿದ್ದೆ ನಿಮಗೆ, ಒಂದೆರಡು ಮೂರು ಸರಿ ತೋರಿಸಿದ್ದೆ ಅಂತ ಅಂದ್ಕೋತೀನಿ.
ಅಕ್ಕ ಬಟ್ಟಾಕು.
ಅಕ್ಕ ತಂಗಿ ಇಬ್ಬರು ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಇವ್ರಿಗೆ ಅಪ್ಪನ ಹುಟ್ಟುಹಬ್ಬಕ್ಕೆ ಕೊಟ್ಟ ಇದಲ್ಲ, ರಿಟರ್ನ್ ಗಿಫ್ಟ್.
ಡ್ರೆಸ್ಸು ನಂದು ಟಾಪ್.
ನಾವಿವಾಗ ಜಯನಗರದಲ್ಲಿರುವಂಥ ಬಸವೇಶ್ವರ ಖಾನಾವಳಿಗೆ ಹೋಗ್ತಾ ಇದ್ದೀವಿ ಜೋಳದ ರೊಟ್ಟಿ ಊಟಕ್ಕೆ. ತುಂಬ ಚೆನ್ನಾಗಿರುತ್ತೆ. ಈ ಸರಿ ಮಾವ ಕೂಡ ಇದ್ದರು. ಮುಂಚೆ ನಾವೆಲ್ಲ ಚಿಕ್ಕವರಿರುವಾಗ ಹುಟ್ಟುಹಬ್ಬ ಅಂತೆಲ್ಲ ಮಾಡ್ತಿರ್ಲಿಲ್ಲ. ನಮಗೆ ಹುಟ್ಟಿದ ದಿನನೇ ಯಾವಾಗ ಅಂತ ನೆನಪಿರ್ತಿರ್ಲಿಲ್ಲ. ಹಸ್ಬೆಂಡ್ಗೂ ಕೂಡ ಅಷ್ಟೇ, ಯಾವಾಗಲೂ ಅವರಿಗೆ ಹುಟ್ಟಿದಬ್ಬ ಅಂತ ಮಾಡಿದ್ದಿರಲಿಲ್ಲಂತೆ. ಈಗ ನಾವು ಮದುವೆ ಆದಮೇಲಿಂದ ಸೆಲೆಬ್ರೇಷನ್ ಮಾಡ್ತಾ ಇದ್ದಿದ್ದು. ಯಾವಾಗಲೂ ಅತ್ತೆ ಮಾವ ಕೂಡ ಜೊತೆಗಿರಲಿಲ್ಲ. ಇದೇ ಮೊದಲನೇ ಬಾರಿ ಮಾವ ಜೊತೆಗಿರೋದಕ್ಕೆ ಹಸ್ಬೆಂಡ್ಗೂ ಕೂಡ ತುಂಬಾ ಖುಷಿಯಾಗಿದೆ. ಇದು ಜಯನಗರ ಥರ್ಡ್ ಬ್ಲಾಕಲ್ಲಿರುವಂಥದ್ದು. ನಾನಿಲ್ಲಿ ಅಡ್ರೆಸ್ ಕೂಡ ಕಾಣೋ ಥರನೇ ಫೋಟೋ ತೆಕ್ಕೊಂಡು ಬಂದಿದ್ದೀನಿ ಹೋಟೆಲ್ ಪಕ್ಕದಲ್ಲಿ.
ಗಿಫ್ಟ್.
ಇವತ್ತು ಆರುಷಿಗೆ ಸ್ಕೂಲಿತ್ತು ಮತ್ತು ಡಾನ್ಸ್ ಕ್ಲಾಸ್ ಎಲ್ಲ ಇತ್ತು. ಎಷ್ಟೊತ್ತಾಗತ್ತೇನೋ, ಹೋಗೋದು ಅದು ಬೇಡವೋ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ವಿ. ಮೊದಲಿನ ದಿನ ಮಾತ್ರ ಹೋಟೆಲಿಗೆ ಹೋಗಿ ಬಂದಿದ್ವಲ್ಲ, ಏನು ಮಾಡೋದು ಅಂತೇಳಿ. ಆಮೇಲೆ ಅವಳು ಟೀಚರ್ ಹತ್ರ ಹೇಳಿದ್ಲು, ಅರ್ಧ ಗಂಟೆ ಡಾನ್ಸ್ ಮಾಡಿಬಿಟ್ಟು ಹೋಗ್ತೆ ಅಂತ. ಅವರು ಸರಿ ಅಂತ ಹೇಳಿದ್ರು. ಆಮೇಲೆ ಅಕ್ಕನವ್ರಿಗೂ ಕೂಡ ಕಾಲ್ ಮಾಡಿ ಹೇಳಿ ಅವರು ಸರಿ ಬರ್ತೀವಿ ಅಂದರು.
ನಮ್ಗೆ ಇದು ಇನ್ನೊಂದು ಸ್ವಲ್ಪ ಹಾಕು.
ಎಲ್ಲ ಸೇರಿ ಹೋದ್ವಿ. ತುಂಬಾ ಚೆನ್ನಾಗಾಯಿತು ಮಾತ್ರ. ಇಲ್ಲಿ ಜೋಳದ ರೊಟ್ಟಿ ಊಟ ಸಖತ್ತಾಗಿರುತ್ತೆ, ಅನ್ಲಿಮಿಟೆಡ್ ಇಲ್ಲಿ. ಹೊಟ್ಟೆ ಖಾಲಿ ಇಟ್ಕೊಂಡು ಹೋಗ್ಬೇಕು ನೀವು ಇಲ್ಲಿ ತಿನ್ಬೇಕಂತಂದರೆ.
ಈ
ಎಣ್ಗಾಯಿ.
ಮೊದಲಿಲ್ಲಿ ಹೋಳಿಗೆ ಮತ್ತು ಮಿರ್ಚಿಯನ್ನು ಹಾಕ್ಬಿಡ್ತಾರೆ.
ಎಣ್ಗಾಯಿ ನನಗೆ ಇದು ಬೇಡ, ರಸ ಹಾಕು.
ಮೊದಲು ಅದನ್ನ ತಿಂದ್ಕೊಂಡ್ರೆ ಜೋಳದ ರೊಟ್ಟಿ ಸೇರಲ್ಲ. ಮೊದಲು ರೊಟ್ಟಿ ತಿಂದು ಆಮೇಲೆ ಅದನ್ನ ತಿಂದರೆ ಸರಿ ಹೋಗುತ್ತೆ.
ಏನಿದು ಅವರೆಕಾಳ್ದು?
ಜೋಳದ ರೊಟ್ಟಿ ತಿಂಬಲ್ ಬರೋಣ ಎಷ್ಟು ಒಂದು 2-3 ತಿಂಗಳಿಂದ ಹೇಳ್ಕೊತೀನಿ, ಒಂದೇ ಹೋಗ ಒಂದೇ
ಅವರೆಕಾಳದ್ದು ಏನದು?
ಪಲ್ಯನಾ?
ಹೋಗೋಣ. ಹಾಂ, ಯಾವತ್ತೂ ತಿಂಬಲ್ ಹೋಗ ಯಾವತ್ತು ನೀನು ಊಟ.
ಇಷ್ಟೆಲ್ಲ ವೆರೈಟಿ ತಿನ್ನಂದ್ರೆ ಹಗಲಿಗೆ ಚಲೋ,
ಮಧ್ಯಾಹ್ನಕ್ಕೆ ತಿನ್ಕೋಬೇಕು.
ಹ್ಞೂ,
ರಾತ್ರಿ ಹೆವಿ ಆಗೋಗ್ತು.
ಆದರೂ ಅಡ್ಡಿಲ್ಲ ರಾತ್ರಿ ಇಷ್ಟು ಲೇಟ್ ಒಂಚೂರು ಮುಂಚೆ.
ನಂಗೆ ಊಟ ಆದ್ಮೇಲೆ ಸ್ವಲ್ಪ ದೂರ ನೀರು ಹೇಳ್ತು, ಆಮೇಲೆ ಕಾರಲ್ಲಿ ನಿಲ್ಸಿಕೊಂಡು.
ಬಸವೇಶ್ವರ ಖಾನಾವಳಿಯಲ್ಲಿ ಊಟ ಅಂತೂ ಸಖತ್ತಾಗಿರುತ್ತೆ ಮಾತ್ರ. ಇಲ್ಲಿ ಮೊದಲು ಹೋಳಿಗೆ ಹಾಕ್ತಾರೆ, ಅದಾದಮೇಲೆ ಮಿರ್ಚಿ, ಸೈಡ್ಸು 2-3 ಥರ ಪಲ್ಯಗಳಿರುತ್ತೆ, ಎಣ್ಗಾಯಿ ಇರುತ್ತೆ, ಸಖತ್ತಾಗಿರುತ್ತೆ. ನಂತರ ರಾಯ್ತ ಇರುತ್ತೆ.
ಹಾಗೆಯೇ ಟೊಮೆಟೊ ಚಟ್ನಿ, ಕೆಂಪು ಚಟ್ನಿ, ಎರಡು ಥರ ಉಪ್ಪಿನಕಾಯಿ, ಒಂದು ಮಾವಿನಕಾಯಿದು, ಇನ್ನೊಂದು ಲಿಂಬೆಹಣ್ಣಿನ ಸ್ವೀಟ್ ಉಪ್ಪಿನಕಾಯಿ, ಮೂರ್ನಾಲ್ಕು ಥರ ಚಟ್ನಿ ಪುಡಿಗಳು.
ಅಲ್ಲಿ ಹೋಗು, ಅಲ್ಲಿ ಹೋಗು.
ತುಂಬಾ ಚೆನ್ನಾಗಿತ್ತು ಮಾತ್ರ. ಹಪ್ಪಳ ಹಾಕ್ತಾರೆ. ನಂತರ ರೊಟ್ಟಿ ಎಷ್ಟು ಬೇಕೋ ಅಷ್ಟು ತಿನ್ಬೋದು ನೀವು. ಅದಾದಮೇಲೆ ಅನ್ನ, ಸಾಂಬಾರು, ರಸಮ್ ಎಲ್ಲ ಇರುತ್ತೆ. ಕುಡಿಯೋದಕ್ಕೆ ಮಜ್ಜಿಗೆ ಕೊಟ್ಟಿರ್ತಾರೆ. ಅನ್ಲಿಮಿಟೆಡ್ ಇಲ್ಲಿ, ಎಷ್ಟು ಬೇಕಾದರೂ ತಿನ್ಬೋದು. ಆದರೆ ಹೊಟ್ಟೆ ಖಾಲಿ ಇಟ್ಕೊಂಡು ಹೋಗಬೇಕು. ಎಷ್ಟು ಬೇಕಾದರೂ ತಿನ್ಬೋದು ಅಂದರೆ ತಿನ್ನೋಕ್ಕಂತೂ ಆಗಲ್ಲ ಅಷ್ಟೆಲ್ಲ. ಮಧ್ಯಾಹ್ನ ಟೈಮಿಗೆ ಹೋದರೆ ಸುಮಾರು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಬೇಕಾದರೆ ಇಲ್ಲಿ ಹೋಗಿ ನೋಡಿ, ಹೋಗಿಲ್ಲ ಅಂತಾದವರು. ಬಾಳೆ ಎಲೆಯಲ್ಲಿ ಊಟ, ಕೊನೆಯಲ್ಲಿ ಸ್ವೀಟ್ ಪಾನ್ ಕೊಡ್ತಾರೆ. ನಾನಿವಾಗ ಸ್ವೀಟ್ ಪಾನ್ನ ಬಾಯಲ್ಲಿ ಹಾಕ್ಕೊಂಡೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ತುಂಬ ಸರಿ ಬರಬೇಕು ಬರಬೇಕು ಅಂದ್ಕೊಳ್ತಾ ಇದ್ವಿ, ಆಗಿರಲಿಲ್ಲ. ಇವತ್ತಂತೂ ಟೈಮ್ ಕೂಡಿ ಬಂತು ಸುಮಾರು ದಿವಸದ ಮೇಲೆ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.